ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ ಎಪ್ಪತ್ತೈದನೆಯ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದು ನಾವು ಆರಿಸಿಕೊಂಡಿರುವಂಥ ಗೀತೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ತೆರೆ ಕಂಡಂತಹ ಭೂತಯ್ಯನ ಮಗ ಅಯ್ಯೋ ಅನ್ನುವಂತಹ ಸಿನಿಮಾದ್ದು. ಈ ಸಿನಿಮಾ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಬರೆದಂಥ ಕಥೆಯ ಆಧಾರಿತ ಸಿನಿಮಾ. ಸಿದ್ಧಲಿಂಗಯ್ಯ ಅವರು ನಿರ್ದೇಶನ ಮಾಡಿದರು. ಮುಖ್ಯ ಭೂಮಿಕೆಯಲ್ಲಿ Vishnuvardhan, M P Shankar, L V Sharada ಇವರೆಲ್ಲರೂ ಕೂಡ ನಟಿಸಿದರು. ಸಾಕಷ್ಟು ಯಶಸ್ವಿ ಆಯಿತು ಈ ಸಿನಿಮಾ. ಇದಕ್ಕೆ ಜಿ ಕೆ ವೆಂಕಟೇಶ್ ಅವರು ಸಂಗೀತ ಸಂಯೋಜನೆ ಮಾಡಿದರು. ಮತ್ತು ಈ ಸಿನಿಮಾದಲ್ಲಿ ಮಧ್ಯದಲ್ಲಿ ಬರುವಂತಹ ಒಂದು ನೆರೆ ಹಾವಳಿಯ ದೃಶ್ಯ ಅಂತೂ ತುಂಬ ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ಹಾಡಿದೆ, ಅದನ್ನು ಜಿ ಕೆ ವೆಂಕಟೇಶ್ ಅವರೇ ಹಾಡಿದ್ದಾರೆ. ಸಾಮಾನ್ಯವಾಗಿ ಅದು ಹಿನ್ನೆಲೆಯಲ್ಲಿ ಬರುವಂತಹ ಗೀತೆ. ಅದು ಹಿನ್ನೆಲೆಯಲ್ಲಿ ಬರುವಂತಹ ಗೀತೆಗಳನ್ನು ನಾವು ಎರಡು ನಮೂನೆಯಲ್ಲಿ ನಾವು ಗುರುತಿಸ್ಬೋದಾಗತ್ತೆ. ಒಂದು, ಸಾಮಾನ್ಯವಾಗಿ ಆ ಚಿತ್ರದ ನಾಯಕನೋ ನಾಯಕಿಯೋ ಅವರ ಮನಸ್ಸಿನಲ್ಲಿ ಆಗುವಂತಹ ಏನೋ ವಿಚಾರ ಇರುತ್ತೆ, ಮನಸ್ಸಿನಲ್ಲಿ ಇರುವಂತಹ ಯಾತನೆ ಇರ್ಬೋದು, ಇನ್ನೊಂದು ಮೂರು ಮತ್ತೊಂದು ಆ ಭಾವನೆಗಳಿಗೆ ಹೊಂದಿಕೊಳ್ಳುವಂತಹ ಹಿನ್ನೆಲೆ ಗೀತೆಗಳು ಇರ್ತಾಯಿತ್ತು. ಉದಾಹರಣೆ ಅಂತ ಹೇಳಿದ್ರೆ ಅಪರಿಚಿತ ಸಿನಿಮಾದಲ್ಲಿ ಸವಿ ನೆನಪುಗಳು ಬೇಕು ಸವಿಯಲೇ ಬದುಕು ಈ ಒಂದು ಗೀತೆಯನ್ನು ಆ ಯಾರೋ ನಾಯಕಿ ಇದ್ದಾಳೆ, ಆ ನಾಯಕಿ ಮನಸ್ಸಿಗೆ ಅನಿಸುವಂತಹ ಗೀತೆ ಅದು. ಅದೇ ನಾವು ಬೇರೆ ತಗೊಂಡಾಗ ಯಾವುದೋ ಕುಲಗೌರವ ಅಂತನೋ ಬೇರೆ, ಮತ್ತು ಒಂದೇ ಬಳ್ಳಿಯ ಹೂವು ಮೊಹಮ್ಮದ್ ರಫಿಯವರು ಹಾಡಿರುವಂಥ ನೀನೆಲ್ಲಿ ನಡೆವೆ ದೂರ, ಆ ಪರಿಸ್ಥಿತಿಗೆ ತಕ್ಕ ಹಾಗೆ ರಚಿಸಿದಂತಹ ಹಾಡು ಆ ಹಿನ್ನೆಲೆಯಲ್ಲಿ ಬರ್ತಾ ಹೋಗುತ್ತೆ ಆ ರೀತಿಯದು. ಹಾಗೆ ಹಲವಾರಿದೆ. ಕುಲಗೌರವದಲ್ಲಿ ನಾವಿಕನಾರೋ ನಡೆಸುವನೆಲ್ಲೋ ಅಂತ ಹೇಳುವಂಥದ್ದು, ಆ ವಿಧಿಗೆ ನೇರವಾಗಿ ಹೇಳುವಂಥದ್ದು. ಆ ರೀತಿಯಲ್ಲಿ ತಗೊಂಡಾಗ ಇದರಲ್ಲಿ ಕೂಡ ತುಂಬ ಸೊಗಸಾದ ಸುಂದರವಾದ ಗೀತೆಯನ್ನು ಚಿ ಉದಯಶಂಕರ್ ಅವರು ರಚಿಸಿದ್ದಾರೆ. ಅದನ್ನೇ ವಿರಸವೆಂಬ ವಿಷಕ್ಕೆ ಬಲಿಯಾದ ಏತೆ, ಸುಖ ಶಾಂತಿ ನಾಶಕ್ಕೆ ಮರುಳ. ಕೋರ್ಟ್ಗೆ ಹೋದವ್ರ ಪರಿಸ್ಥಿತಿ ಹೇಗೆ ಅಂತಂದರೆ ಗೆದ್ದವನು ಸೋತ, ಸೋತವನು ಸತ್ತ. ಇದು ಅನುಭವಗಳಲ್ಲಿ ಬಂದಿರುವಂಥ ಮಾತುಗಳು. ಮತ್ತು ಆ ಪರಿಸ್ಥಿತಿ ಹೇಗಿತ್ತು ಕತೆಗೆ ಆಧಾರಿತವಾಗಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಚಿ ಉದಯಶಂಕರ್ ಅವರು ಅಂತಂದರೆ, ಸರ್ವಜ್ಞನ ಒಂದು ಪದ ಇದೆಯಲ್ಲ, ಸಾಲವನ್ನು ಕೊಂಡಾಗ ಹಾಲವರುಂಡಂತೆ, ಸಾಲಿಗನು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಅಂತ ಹೇಳಿ ಅಂತ. ಹಾಗೆ ಆ ಪರಿಸ್ಥಿತಿಯಲ್ಲಿ ಒಂದು ಸೇಡನ್ನು ತೀರಿಸ್ಕೊಳ್ಳೋದಕ್ಕೆ ಅಂತ ಹೋಗಿ ಕೋರ್ಟ್ನಲ್ಲಿ ದಾವೆ ಹಾಕಿ ಅದಕ್ಕೆ ಅಲಿಬೇಕಾದಂಥ ಪರಿಸ್ಥಿತಿ, ಮನೆ ಮಠ ಮಾರ್ಕೊಳ್ಳುವಂತಹ ಪರಿಸ್ಥಿತಿ, ಈ ಎಲ್ಲವೂ ಆ ಪರಿಸ್ಥಿತಿ ಹೇಗಿತ್ತು ಅಂತ ಸುಂದರವಾಗಿ ಆ ಹಾಡಿನಲ್ಲಿ ಕಟ್ಟಿಕೊಡ್ತಾರೆ ಚಿ ಉದಯಶಂಕರ್. ಬಂಧು ಬಳಗ ನೆಂಟರೆಲ್ಲರೂ ಗಂಟು ಹೂಗಲು ಇನ್ನೆಲ್ಲಿ ಬರುವರು ಅಥವಾ ಇರುವರು, ಲಾಭ ಯಾರಿಗೋ ಸಂತಾಪ ಯಾರಿಗೋ, ವಿಧಿ ಲೀಲೆ ಏನಿದು, ಈ ವಿಧಿಯ ಲೀಲೆಯನ್ನು ಹೇಳುವಂತಹ ಹಿನ್ನೆಲೆಯ ಗಾಯನ ತುಂಬ ಚೆನ್ನಾಗಿದೆ ಅದು. ಆ ತರಹದಕ್ಕಿಂತ ಹೋಲಿಸ್ಕೊಂಡಾಗ ಹಲವಾರು ಬರುತ್ತೆ. ದಾಸಪದದಲ್ಲಿ ಒಂದು ಬರುತ್ತೆ ನೋಡಿ, ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು ಬಂಟರಾಗಿ ಬಂದು ಬಾಗಿಲ ಕಾಯುವರು, ಉಂಟಾದ ತನ ತಪ್ಪಿ ಬಡತನ ಬಂದರೆ ಒಂಟೆಯಂತೆ ಕತ್ತ ಮೇಲಕ್ಕೆತ್ತುವರಯ್ಯ, ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೆ ಬೆಳದಿಂಗಳು, ನೀನೆಲ್ಲಿ ನಡುವೆ ದೂರ, ಅದರಲ್ಲೂ ಕೂಡ ಅದೇ ಥರ ಬರ್ತಾ ಹೋಗುತ್ತೆ ನೋಡಿ ಅದು. ನಗುವಾಗ ಎಲ್ಲ ನೆಂಟರು ಅಳುವಾಗ ಯಾರೂ ಇಲ್ಲ, ನಗುವಾಗ ಎಲ್ಲ ನೆಂಟರು ಅಳುವಾಗ ಯಾರೂ ಇಲ್ಲ ಅಂಥೇಳಿ ಆ ಒಂದು ಸಿನಿಮಾದ ಸಾಹಿತ್ಯದಲ್ಲೂ ಬರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಇಡೀ ಆ ಚಿತ್ರಣದ ಕಥೆಯನ್ನು, ಸ್ವಾರಸ್ಯವನ್ನು, ಒಂದು ಇಡೀ ಚಿತ್ರಣದ ಕಥೆಯನ್ನು, ಅದರಲ್ಲಿರುವ ಸಾರವನ್ನು ಈ ಒಂದು ಹಿನ್ನೆಲೆ ಗೀತೆ ಏನಿದೆ ಬಹಳ ಅರ್ಥಪೂರ್ಣವಾಗಿ ಎತ್ತಿ ಹಿಡಿಯುತ್ತೆ ಅದನ್ನು. ಆ ಪರಿಸ್ಥಿತಿ ಏನಿತ್ತು, ಹೇಗಿತ್ತು, ಯಾವ ರೀತಿ ಇತ್ತು ಅಂತ ಹೇಳುವಂತಹ ತುಂಬ ಸೊಗಸಾದ ಸಾಹಿತ್ಯದ ಗೀತೆ ವಿರಸವೆಂಬ ವಿಷಕ್ಕೆ ಬಲಿಯಾದ ಏತಕ್ಕೆ, ತುಂಬ ಸೊಗಸಾಗಿರುವಂಥದ್ದು. ಈ ಗೀತೆಯನ್ನು ಈಗ ಶ್ರೀ ರವಿಪ್ರಸಾದ್ ಅವರು ಹಾಡ್ತಾ ಇದ್ದಾರೆ.
ವೀರಸವೆಂಬ ವಿಷಕ್ಕೆ ಬಲಿಯಾದೆಯೇತಕೆ, ಸುಖ ಶಾಂತಿ ನಾಶಕ್ಕೆ ಮರುಳ. ವೀರಸವೆಂಬ ವಿಷಕ್ಕೆ ಬಲಿಯಾದೆಯೇತಕೆ, ಸುಖ ಶಾಂತಿ ನಾಶಕ್ಕೆ ಮರುಳ. ಗೆಲುವ ಚಲವ ಹೊಂದಿ ಮನದಲ್ಲಿ ಸೇಡಿನಿಂದಲಿ ಕಿಡಿಯಾಗಿ ಘಟದಲ್ಲಿ ಸಾಲವೆನ್ನುವ ಆಶೂಲವೇರುವ ಗತಿಯಾಯ್ತೆ ಮಾನವ. ವೀರಸವೆಂಬ ವಿಷಕ್ಕೆ ಬಲಿಯಾದೆಯೇತಕೆ, ಸುಖ ಶಾಂತಿ ನಾಶಕ್ಕೆ ಮರುಳ. ಬಂಧು ಬಳಗ ನೆಂಟರೆಲ್ಲರೂ ಗಂಟು ಹೋಗಲು ಇನ್ನೆಲ್ಲಿ ನಿಲುವರು? ಲಾಭ ಯಾರಿಗೋ, ಸಂತಾಪ ಯಾರಿಗೋ, ವಿಧಿಲೀಲೆಯೇನಿದು? ವಿರಸವೆಂಬ ವಿಷಕ್ಕೆ ಬಲಿಯಾದೆಯೇತಕೆ, ಸುಖ ಶಾಂತಿ ನಾಶಕ್ಕೆ ಮರುಳ.